ನೋಡಿ, ಇದು ಬಂದ್ಬಿಟ್ಟು ಶಿವಮೊಗ್ಗ ಟು ಬಿಜಾಪುರ, ವಯ ಬಂದ್ಬಿಟ್ಟು ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ನಿಡಗುಂದಿ, ಬಿಜಾಪುರ. ಹೊನ್ನಳ್ಳಿ ಡಿಪೋ ನೋಡಿ ಗಾಡಿ ಇದು. ನೋಡಿ, ಅಲ್ಲೊಂದು ಹೋಗ್ತಿದೆ ಅಲ್ವಾ, ಅದು ಬಾಗಲಕೋಟೆ ಬೆಳಗಾವಿ, ಸಾರಿ, ಬಾದಾಮಿ ಬೆಂಗಳೂರು ರೋಡ್ ಇದು. ನೋಡಿ, ಕಂಪ್ಲೀಟು ಬಾದಾಮಿ, ವಯ ಬಂದ್ಬಿಟ್ಟು ಗಂಗಾವತಿ, ತಾವರಗೆರೆ, ಕುಷ್ಟಗಿ, ಹನುಮಸಾಗರ, ನಿಲಗಲ್, ಬೇಲೂರು. ಬಾದಾಮಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಕಂಪ್ಲೀಟ್. ನೋಡಿ, ಕುಷ್ಟಗಿ ಕೊಪ್ಪಳ, ಕುಷ್ಟಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 37 F 732 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅಲ್ಲಿ ನೋಡಿ, ಲಾಂಗ್ ರೂಟ್ ಕಾಣಿಸ್ತಿದೆಯಾ KSRTC ಗಾಡಿ. ಅದು ಬಂದ್ಬಿಟ್ಟು ಬನ್ನಿ, ಇದು ಯಾವ ರೂಟ್ ಅಂತ ನೋಡೋಣ. ಮಂಗಳೂರು ಅಂತ ಕಾಣಿಸುತ್ತೆ ನೋಡಿ. ಅಂಕಲಿಮಠ ಟು ಮಂಗಳೂರು, ವಯ ಬಂದ್ಬಿಟ್ಟು ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಸಿರಿಸಿ, ಸಾರಿ, ಹುಬ್ಬಳ್ಳಿ, ಸಿರಿಸಿ, ಕುಂದಾಪುರ, ಉಡುಪಿ, ಮಂಗಳೂರು. ಮಂಗಳೂರು ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ ಇದು, ಟಾಟಾ ಗಾಡಿ. ಅಂಕಲಿಮಠ ಮಂಗಳೂರು. ಸ್ಕೂಲ್ ಟ್ರಿಪ್ಪಿಗೆ ಜಾಸ್ತಿ ಆಪ್ರೇಟ್ ಮಾಡ್ತಿದ್ದಾರೆ ಗಾಡಿಗಳನ್ನು. ಕುಷ್ಟಗಿ ಬನ್ನಿಗೋಳ ರೂರಲ್ ಗಾಡಿ ನೋಡಿ ಇದು. ನೋಡಿ, ಕುಷ್ಟಗಿ ಟು ಅಣಗೇರಿ ಅದು ಹೋಗ್ತಿದೆ ಅಲ್ವಾ ಗಾಡಿ, ಟಾಟಾ ಗಾಡಿ. ಅದು ಬಂದ್ಬಿಟ್ಟು ಕುಷ್ಟಗಿ ಟು ಕನಕಗಿರಿ, ಕನಕಗಿರಿ ನೋಡಿ ಅದು. ಕುಷ್ಟಗಿ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ಇದು ನೋಡಿ ಟಾಟಾ ಗಾಡಿ. ಬೆಂಗಳೂರು ಹುನಗುಂದ, ವಾಯ್ ಬಂದ್ಬಿಟ್ಟು ತುಮಕೂರು, ಚಿತ್ರದುರ್ಗ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ. ಹುನಗುಂದ ಡಿಪೋ ಆಪ್ರೇಟ್ ಮಾಡೋದಕ್ಕೆ 29 F 1529 ನೋಡಿ ಗಾಡಿ ನಂಬರ್. ನೋಡಿ, ಶಿವಮೊಗ್ಗ ಬಿಜಾಪುರ ಗಾಡಿ ಓಡ್ತಾ ಇದೆ. ಗಾಡಿ ಬಂದು ಟೈಮ್ ಬಂದ್ಬಿಟ್ಟು 5 ಗಂಟೆ ನೋಡಿ ಇವಾಗ. ಅಶ್ವಮೇಧ ಹೊನ್ನಳ್ಳಿ ಡಿಪೋ ಆಪ್ರೇಟ್ ಮಾಡ್ತಿರೋದು. ಇಲ್ಲೊಂದಿದೆ ನೋಡಿ, ಕುಷ್ಟಗಿ ಟು ಗಂಗಾವತಿ. ಬ್ಯಾಕಲ್ಲಿರೋದು ಗಂಗಾವತಿ ಅಂತ ಇದೆ ಬೋರ್ಡು. ಕುಷ್ಟಗಿ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು ಗಾಡಿನ. ಬನ್ನಿ, ಇದು ಯಾವ ರೂಟ್ ಅಂತ ನೋಡೋಣ ಬನ್ನಿ.
ಕುಷ್ಟಗಿ ಕೊಪ್ಪಳ, ಕುಷ್ಟಗಿ ಕೊಪ್ಪಳ ನೋಡಿ ಗಾಡಿ ಇದು. ಕುಷ್ಟಗಿ ಡಿಪೋ ಆಪರೇಟ್ ಮಾಡ್ತಾರೆ. K 37 F 852 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅಲ್ಲೊಂದು ಬಂತು ಬನ್ನಿ ಕ್ಯಾರಿಯರ್ ಗಾಡಿ. ಇಲ್ಲ ಜಾತ್ರೆ ಅಂತ ಬಂದಿದೆ ಗುರು ಗಾಡಿ ನೋಡಿ. ಬಿಜಾಪುರ ಟು ಬಳ್ಳಾರಿ ಹೋಗಿ ಬಂದ್ಬಿಟ್ಟು ನಿಡಗುಂದಿ, ಆಲ್ಮಟ್ಟಿ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ. ಬಳ್ಳಾರಿ ಸೆಕೆಂಡ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. KMS bullet K 34 F 1428 ಗಾಡಿ ನಂಬರ್ ಬಂದ್ಬಿಟ್ಟು ನೋಡಿ. ಜಗದ್ಗುರು ತಿಂತಿನಿ ಮೌನೇಶ್ವರ ದೇವರ ಜಾತ್ರಾ ವಿಶೇಷ ಅಂತ ಬಂದ್ಬಿಟ್ಟು ನೋಡಿ. ಅಲ್ಲೇ ತೋರಿಸ್ತೀನಿ ಲಾಂಗ್ ರೈಡರ್ ಗಾಡಿ. ಅಂಕಲಿಮಠ ಮಂಗಳೂರು. ಅಲ್ಲೊಂದು ಬಂತು ನೋಡಿ ಗಾಡಿ. ಬಿಜಾಪುರ್ ಗಂಗಾವತಿ ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಅದು. ಏನ್ ಜನ ಇದೆ ಇದು, ರೋಡ್ ಭಾಳ ಇದೆ. ಬಿಜಾಪುರ್ ಗಂಗಾವತಿ ಒಂದು ನಿಡಗುಂದಿ, ಇಳಕಲ್, ಕುಷ್ಟಗಿ, ತಾವರಗೆರೆ, ಕಂಚಗಿ, ಗಂಗಾವತಿ. ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಅಲ್ಲಿ ನೋಡಿ ಒಂದು ಸ್ಟಿಕರಿಂಗ್ ಒಳಗಡೆ ಇದೆ, ಸೋಮನಾಥ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಕಾಣಿಸಿದೆ ಅನ್ಕೊಂತೀನಿ ನಿಮಗೆಲ್ಲರಿಗೂ. ರೋಡ್ ಇದೆ, ಎಲ್ಲಿಗೆ ಚೂಮ್ ಆಗ್ತದೆ. ಮಸ್ಕಿ ರಾಜ ಸಖತ್ ಮಾಡಿದೆ ಸ್ಟಿಕರಿಂಗ್. ಅಲ್ಲೊಂದು ಬಂದ್ ನೋಡಿ, ಹುಬ್ಬಳ್ಳಿ ಮಸ್ಕಿ ಇರ್ಬೋದು ಗಾಡಿ. ಹಾಂ ಎಸ್, ಹುಬ್ಬಳ್ಳಿ ಮಸ್ಕಿ. ಇವಾಗ ಬಂದ್ಬಿಟ್ಟು ಗದಗ, ಗಜೇಂದ್ರಗಡ, ಕುಷ್ಟಗಿ, ತಾವರ್ಗೇರ, ಸಿನ್ನೂರ್, ಮಸ್ಕಿ. ಮಸ್ಕಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಬಂತು ನೋಡಿ ಕುಷ್ಟಗಿ ಡಿಪೋದು 939 ಗಾಡಿ ನಂಬರ್ ಬಂದ್ಬಿಟ್ಟು ಬ್ಯಾಕ್ ಡೋರ್ ಗಾಡಿ. ಸ್ಕೂಲ್ ಟ್ರಿಪ್ಪಿಗೆ ಜಾಸ್ತಿ ಕಳಿಸಿದ್ದಾರೆ ಇವತ್ತ ಗಾಡಿಗಳು. ಕುಷ್ಟಗಿ ಮಂಗಳೂರು ಗಾಡಿ ನೋಡಿ, ಇದು ಬೋರ್ಡ್ ಇದೆ ಅಲ್ವಾ, ಹಿಂದೆ ಕಾಣಿಸ್ತಿದೆ ಕುಷ್ಟಗಿ ಮಂಗಳೂರು. ಅಲ್ಲೊಂದು ಬಂತು ಬನ್ನಿ ಗುರು, ನೋಡೋಣ ಗಾಡಿನ. ಬಿಜಾಪುರ್ ಕೊಪ್ಪಳ ಗಾಡಿ ನೋಡಿ, ಅಲ್ಲೊಂದು ಬಂತು ಗಾಡಿ ಇವಾಗ.
ಬಿಜಾಪುರ ಕೊಪ್ಪಳ ವಾಯ್ ಬಂದ್ಬಿಟ್ಟು ನಿಡಗುಂದಿ, ಬಿಜಾಪುರ ಕೊಪ್ಪಳ ವಾಯ್ ಬಂದ್ಬಿಟ್ಟು ನಿಡಗುಂದಿ, ಆಲಮಟ್ಟಿ, ಇಳಕಲ್, ಕುಷ್ಟಗಿ, ಕೊಪ್ಪಳ. ಕೊಪ್ಪಳ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಗಾಡಿ. K 37 F 814 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಮೈಸೂರು ಟು ಬಾಗಲಕೋಟೆ ಟಾಟಾ.